ಮೊದಲು ಸ್ವಲ್ಪ ಈ ವಿಡಿಯೋ ನೋಡ್ರಿ. ನೋಡಿದ್ರಲ್ಲ, ಹೆಂಗಿತ್ತು? ಹುಬ್ಬಳ್ಳಿ ಧಾರವಾಡ ಪೊಲೀಸರು ಭಾರಿ ಕೆಲಸ ಮಾಡಕತ್ತಾರ್ರಿ ಅನ್ಸಾಕತ್ತೆ, ಹೌದಲ್ಲ? ಹೌದ್ರಿ, ಮತ್ತು ನಮ್ಮ ಟ್ರಾಫಿಕ್ ಪೊಲೀಸರು ಕಮ್ಮಿ ಏನ್ರಿ? ಅಂತಿಂಥ ಸೌಂಡ್ ಮಾಡು ಸೈಲೆನ್ಸರ್ ಹಾಕ್ಕೊಂಡು ತಿರುಗೋರನ್ನ ಸುಮ್ಮನೆ ಬಿಟ್ಟಿಲ್ರಿ. ಬರೋಬ್ಬರಿ ಎರಡು ನೂರ ನಲ್ವತ್ತು ಬೈಕಿನ ಸೈಲೆನ್ಸರ್ ತೆಗೆದ ದಂಡ ತುಂಬಿಸ್ಕೊಂಡು ಕಳಿಸಿದ್ರಿ. ಇಷ್ಟು ಮಾಡಿದ್ರೆ ಹೆಂಗೆ ಹೇಳ್ರಿ? ಮಾಡಿದ ಕೆಲಸ ಊರಿಗೆ ಹೆಂಗೆ ಗೊತ್ತಾಗ್ಬೇಕ್ರಿ? ಮತ್ತು ಅದಕ್ಕೆ ಪೊಲೀಸ್ ಕಮಿಷನರ್ ಮೇಡಮ್ ಧಾರವಾಡಕ್ಕೆ ಬಂದ್ರಿ. ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮುಂದೆ ಜಾಗ ಇದ್ದರೂ ಜೂಬ್ಲಿ ಸರ್ಕಲ್ನಾಗ ಹಂಗಿಂಗೆ ಸೌಂಡ್ ಮಾಡೋ ಸೈಲೆನ್ಸರ್ಗಳನ್ನ ಅಡ್ಡಡ್ಡ ಮಲಗಿಸಿ ಉದ್ದುದ್ದ ಜೆ ಸಿ ಬಿ ಹತ್ಸಿದ್ರಿ. ಆ ಊರಾರು ಈ ಊರಾರು ಜೂಬ್ಲಿ ಸರ್ಕಲ್ನಾಗ ಏನೋ ಅನಾಹುತ ಆಗೈತಿ ಅನ್ಕೊಂಡು ಓಡೋಡಿ ಬಂದ್ರಿ. ಇಲ್ಲಿ ನೋಡಿದ್ರೆ ಜೆ ಸಿ ಬಿ, ಅದ್ರ ಕೆಳಗೆ ಅಂಗಾತ ಮಲಗಿದ ಸೈಲೆನ್ಸರ್. ಹೊಗ್ಗೋ ಇವನ ಆಪನ ಅನ್ಕೊಂಡು ಬಸ್ಸಿಗೆ ಹೋಗ್ಬೇಕಂದ್ರೆ ಅಲ್ಲಿ ಕೂಡ ಟ್ರಾಫಿಕ್ ಜಾಮ್ ರೀ. ಒಟ್ಟಾರೆ ಸೈಲೆನ್ಸರ ಭಾಳ ಸೌಂಡ್ ಮಾಡ್ತಿದ್ದ ಎಲ್ಲರಿಗೂ ಗೊತ್ತಾತ್ರಿ. ಪೊಲೀಸರು ಭಾರಿ ಭಾರಿ ಕೆಲಸ ಮಾಡೋದು ಗೊತ್ತಾತ್ರಿಪ್ಪ. ಇದ್ರ ಬಗ್ಗೆ ಪೊಲೀಸ್ ಕಮಿಷನರ್ ಮೇಡಮ್ ಏನಾದ್ರು ಗೊತ್ತನ್ರಿ?
ಹೆಚ್ಚು ಡಿಫೆಕ್ಟಿವ್ ಸೈಲೆನ್ಸರ್, ಮಾಡಿಫೈಡ್ ಸೈಲೆನ್ಸರ್ಸ್ನ ನಾಶಪಡಿಸಿದ್ವಿ. ಈ ಕಳೆದ ಎರಡು ತಿಂಗಳಿಂದ ವಿಶೇಷ ಕಾರ್ಯಾಚರಣೆ ಮಾಡಿ ಬರೀ ಟ್ರಾಫಿಕ್ ಧಾರವಾಡ ಟ್ರಾಫಿಕ್ ಪೊಲೀಸ್ ಸ್ಟೇಷನಲ್ಲಿ ಮಾತ್ರ ಇನ್ನೂರ ನಲವತ್ತಕ್ಕೂ ಹೆಚ್ಚು ಮಾಡಿಫೈಡ್ ಡಿಫೆಕ್ಟಿವ್ ಸೈಲೆನ್ಸರ್ಸ್ನ ಇವತ್ತು ನಾಶ ಮಾಡಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆ, ನಮ್ಮ ಹುಬ್ಳಿ ಧಾರವಾಡ ಕಮಿಷನರೇಟಲ್ಲಿ ಕಳೆದ ಮೂರು ವರ್ಷಗಳಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಟ್ಟು ತೊಂಬತ್ತ ಐದು ರೋಡ್ ಆಕ್ಸಿಡೆಂಟಲ್ಲಿ ಡೆತ್ ಆದೋ ಡೆತ್ ಆಗಿರೋರ ಸಂಖ್ಯೆ, ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ನೂರ ಹದಿನಾರು ಮತ್ತು ಈ ವರ್ಷ ಆಗಲೇ ಮೂವತ್ತ ಮೂರು.
ಕ್ಯಾಮ್ರಾ ಬರತ್ತಲ್ಲ ಹನುಮಂತ.
ಹಾಗೆ ರೋಡ್ ಆಕ್ಸಿಡೆಂಟಿಂದ ಪ್ರೀವಿಯಸ್ ಇಂಜುರಿ ಇಂಜುರಿ ಆಗಿರೋರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾಲ್ಕುನೂರ ಇಪ್ಪತ್ತ ಮೂರು, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಾಲ್ಕುನೂರ ಇಪ್ಪತ್ತ ಎಂಟು ಮತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನೂರ ಮೂವತ್ತೈದು. ಇದಲ್ಲದೆ ನಾವು ವರ್ಷಾನುವರ್ಷ ಕೇಸಸ್ಸು ಜಾಸ್ತಿ ಆಗ್ತಾ ಇದ್ದೀವಿ, ಕೇಸಸ್ಸು ಜಾಸ್ತಿ ಆಗ್ತಾ ಇದೀವಿ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಟೋಟಲ್ ಒಂದು ಲಕ್ಷ ನಲವತ್ತು ಸಾವಿರ ನಾಲ್ಕುನೂರ ಹದಿನಾರು ಕೇಸು ಸ್ಥಳದಂಡ ವಿಧಿಸಿದ್ದೀವಿ. ಮತ್ತು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಒಂದು ಲಕ್ಷದ ತೊಂಬತ್ತು ಒಂದು ಸಾವಿರಕ್ಕಿಂತ ಹೆಚ್ಚು ಕೇಸಸ್ ಮಾಡಿದ್ದೀವಿ. ಈ ವರ್ಷ ಈಗಾಗಲೇ ಐದು ತಿಂಗಳಲ್ಲಿ ಐವತ್ನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚು ಕೇಸಸ್ ಮಾಡಿದ್ದೀವಿ. ನಾವು ಎಷ್ಟು ಕೇಸಸ್ ಹೆಚ್ಚು ಕೇಸಸ್ ಮಾಡ್ತಾ ಇದ್ರು ಎಲ್ಲೋ ಒಂದು ಕಡೆ ರೋಡಲ್ಲಿ ವಿಸಿಬಲ್ ಚೇಂಜಸ್ಸು ಆಗ್ತಿರ್ಲಿಲ್ಲ. ಸೊ ಕೇಸಸ್ ಮಾಡೋದ್ರ ಜೊತೆಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳಿ ಇವತ್ತು ಆ, ಮ- ಬ- ಜುಬ್ಲಿ ಸರ್ಕಲ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಒಂದು ಸ್ಕಿಟ್ ಮಾಡೋದ್ರ ಮೂಲಕ, ರೂಪಕ ಮಾಡೋದ್ರ ಮೂಲಕ ಜನರಲ್ಲಿ ಆ ಕಾನೂನನ್ನ, ಟ್ರಾಫಿಕ್ ಪೊಲೀ ಟ್ರಾಫಿಕ್ ಪೊಲೀಸರು ವಿಧಿಸುವಂತಹ ಕಾನೂನು, ಟ್ರಾಫಿಕ್ ರೂಲ್ಸ್ ರೆಗ್ಯುಲೇಷನ್ ಇದೆ ಏನಿದೆ ಅವರ ಒಂದು ಒಳ್ಳೇದಕ್ಕಿದೆ ಅಂತ ಹೇಳಿ ಅದು ಮನವರಿಕೆ ಆಗಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮಗಳು ಮಾಡ್ತೀವಿ.
ಬುಲೆಟ್ ಏನಾಗುದಿಲ್ಲ.